ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರು ನಾಗಮಂಗಲ ತಾಲೂಕಿನ ನಾನಾ ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ಬಿರುಸಿನ ಮತಪ್ರಚಾರವನ್ನು ನಡೆಸಿದರು. ಇದೇ ವೇಳೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಸ್ಟಾರ್ ಚಂದ್ರು ಪರ ಮತಯಾಚಿಸಿದರು.
ಬರವ ಹೆಂಗಸರೆಲ್ಲ ಮುಂದಕ್ಕೆ ಬಿಡ್ರವ, ಬಂದ್ರೆ ಹಿಂದಗಡೆ ಮುಂದಗಡೆ ಬನ್ನಿ.
ನಂತರ ಮಾತನಾಡಿದ ಅವರು, ಸ್ಟಾರ್ ಚಂದ್ರು ಅವರು ಸ್ಥಳೀಯವಾಗಿ ಜನರ ಕೈಗೆ ಸಿಗ್ತಾರೆ, ನಮ್ಮ ಮನೆಗೆ ನಾವೇ ಯಜಮಾನರಾಗಬೇಕು, ನಮ್ಮ ತಾಲೂಕಿನವರನ್ನ ಸಂಸದರನ್ನಾಗಿ ಮಾಡೋ ಅವಕಾಶ ಸಿಕ್ಕಿದೆ ಅಂತ ಹೇಳಿದರು. ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಶಾಸಕರಾಗಿದ್ದಾರೆ, ಅಲ್ಲಿ ಕೆಲಸ ಮಾಡಲಿ.
ದಯವಿಟ್ಟು ನೀವೆಲ್ಲರೂ 3-4 ದಿವಸ ಯಾರೇನೇ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ರು ಮರ್ತು ಮನೆ ಮನೆಗೆ ಓಟ್ ಕೇಳಿ ಅಂಚೆಚಿಟ್ನಳ್ಳಿ ಪಂಚಾಯತಿನಲ್ಲಿ ಹಿನ್ನಡೆ.
ಪದೇ ಪದೇ ಕ್ಷೇತ್ರ ಬದಲಾಯಿಸುವುದು ಸರಿಯಲ್ಲ. ಸ್ಥಳೀಯವಾಗಿ ಯಾವುದೇ ಭಿನ್ನಾಭಿಪ್ರಾಯ ಇದ್ರೂ ಬದಿಗೊತ್ತಿ ಸ್ಟಾರ್ ಚಂದ್ರು ಅವರ ಗೆಲುವಿಗೆ ಸಹಕರಿಸಬೇಕು ಅಂತ ಮತದಾರರಲ್ಲಿ ಮನವಿ ಮಾಡಿದರು.
ದಯವಿಟ್ಟು ನೀವೆಲ್ಲರೂ 3-4 ದಿವಸ ಯಾರೇನೇ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ರು ಮರ್ತು ಮನೆ ಮನೆಗೆ ಓಟ್ ಕೇಳಿ ಅಂಚೆಚಿಟ್ನಳ್ಳಿ ಪಂಚಾಯತಿನಲ್ಲಿ ಹಿನ್ನಡೆ ಆಗ್ಬಾರ್ದಷ್ಟೇ. ನೀವೆಲ್ಲ ಮನ್ಸು ಪಟ್ರೆ ಯಾವುದೂ ದೊಡ್ಡದಲ್ಲ.
ಇನ್ನು ಸ್ಟಾರ್ ಚಂದ್ರು ಮಾತನಾಡಿ, ನಾಗಮಂಗಲ ತಾಲೂಕಿನ ಜನತೆ ಅತಿ ಹೆಚ್ಚು ಲೀಡ್ನಲ್ಲಿ ನನ್ನನ್ನು ಗೆಲ್ಲಿಸಿ ನಿಮ್ಮ ಸೇವೆ ಮಾಡುವ ಅವಕಾಶ ಕಲ್ಪಿಸಬೇಕು ಎಂದರು.
ಮಣ್ಣಿನ ಮಗ, ರೈತರ ಮಗ, ಮಂಗನ ಮಗ, ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ಚೆಲುವಣ್ಣರು, ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ಅಭ್ಯರ್ಥಿಯನ್ನು ಮಾಡಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿತ್ತು, 5 ಗ್ಯಾರಂಟಿ ಅನುಷ್ಠಾನ ತಂದಿದೆ. ಅದೇ ರೀತಿ ಸೆಂಟ್ರಲ್ ಅಲ್ಲಿ 25 ಗ್ಯಾರಂಟಿ ಕೊಟ್ಟಿದೆ. 25 ಗ್ಯಾರಂಟಿ ಅನುಷ್ಠಾನ ತರಬೇಕಾದ್ರೆ ನಾನು ಗೆಲ್ತಿ, ನೀವು ಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ. ಕೆಲವೊಂದು ಯಾವಾಗ ಹೇಳ್ತಾ ಇರ್ತಾರೆ, ಲೀಡ್ ಕಡಿಮೆ ಕೊಟ್ಟಿದ್ದಾರೆ ನಮ್ಮ ತಾಲೂಕಲ್ಲಿ ಅದು ಇದು ಅಂತ. ಈ ಸತಿ ಹೆಚ್ಚಾಗಿ ಲೀಡ್ ಕೊಡಿ, ಅಣ್ಣನ ಕೈ ಬಲಪಡ್ತೀನಿ, ಅಣ್ಣನ ಜೊತೆ ಸೇರಿ ಕೆಲಸ ಮಾಡ್ತೀನಿ. ಇದೇ ತಿಂಗಳು 26ನೇ ತಾರೀಕು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಕ್ರಮ ಸಂಖ್ಯೆ 2 10 ಮತ ಹಾಕಿ ಜಯಸೂರ್ಯ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.